ಗುಡಿಬಂಡೆಯಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ ಅವರು, ಕನ್ನಡಾಂಬೆಯನ್ನು ಪ್ರೀತಿಸುವುದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಇಂದಿನ ಯುಗದಲ್ಲಿ ಮೊಬೈಲ್ ಹಿಡಿದು ಪ್ರಪಂಚವನ್ನೇ ನೋಡುತ್ತಿದ್ದೇವೆ. ಆದರೆ ನಮ್ಮ ಮಾತೃಭಾಷೆಯಾದ ಕನ್ನಡದತ್ತ ಗಮನ ಹರಿಸುವುದು ಅತ್ಯಂತ ಮುಖ್ಯ. ಪ್ರತಿದಿನ ಒಂದೇ ಆಗಲಿ ಒಂದು ಕನ್ನಡ ಪುಸ್ತಕವನ್ನು ಓದಿ. ಮಾತೃಭಾಷೆಯಲ್ಲಿ ಓದಿದರೆ ಅರ್ಥ ಸ್ಪಷ್ಟವಾಗುತ್ತದೆ ಮತ್ತು ನಾವು ಸ್ಪಷ್ಟವಾಗಿ ಮಾತನಾಡಲು ಸಾಧ್ಯವಾಗುತ್ತದೆ ಎಂದರು.
ನಮಗೆ ಪುರಸ್ಕೃತ, ಜ್ಞಾನಪೀಠ ಪುರಸ್ಕೃತ ಬಂದಿದೆ ಕನ್ನಡಕ್ಕೆ 8, ಯಾವ ಭಾಷೆಗೂ ಬಂದಿಲ್ಲ. ಕನ್ನಡಕ್ಕಾಗಿ ಹಿರಿಮೆ ನೀವು ನೋಡಿರ್ಬೋದು, ಎಲ್ಲಾದ್ರೂ ಕರ್ನಾಟಕ ಸಂಗೀತ ಅಂತಾರೆ. ಅಂತ ಒಂದು ನಮ್ಮ ನಾಡಿನಲ್ಲಿ ನಾವು ಹುಟ್ಟಿರೋದು ನಮ್ಮೆಲ್ಲ ಸೌಭಾಗ್ಯ. ತಾವೆಲ್ಲರೂ ಕನ್ನಡಕ್ಕೆ ಅಗ್ರಸ್ಥಾನ ಕೊಡಬೇಕು ಅಂತ ನಾನು ಮನವಿ ಮಾಡ್ತಾ, ಹಾಗೆ ಈ ಗುಡಿಬಂಡೆ ವಿಚಾರದಲ್ಲಿ ಅಷ್ಟೇ, ಖಂಡಿತವಾಗ್ಲೂ ಯಾವುದೇ ಅಭಿವೃದ್ಧಿ ವಿಷಯದಲ್ಲಿ ನಿಮ್ಮೆಲ್ಲರ ಜೊತೆ ಇದ್ದು ಈ ಗುಡಿಬಂಡೆಯನ್ನು ಮುನ್ನಡೆಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತೀನಿ. ಇನ್ನಷ್ಟು ಈಗ ತಾವು ಕೇಳ್ತಾ ಇದ್ದೀರ, ನಮ್ಮ ಇಲ್ಲಿರೋ ಮುಖಂಡರಿರ್ಬೋದು, ಊರಿನಲ್ಲಿರೋ ಮುಖಂಡರೆಲ್ಲ ಮ್ಯಾಕ್ಸಿಮಮ್ ನೀವು ಕೇಳಿದ್ದೆಲ್ಲ ಮಾಡ್ತೀನಿ. ಇನ್ನೂ ಅಲ್ಪ ಸ್ವಲ್ಪ ಇದೆ, ಖಂಡಿತವಾಗ್ಲೂ ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಮಾಡೇ ಮಾಡಿಕೊಡ್ತೀನಿ ಅಂತ ತಮ್ಮೆಲ್ಲರಿಗೂ ಒಂದು ಮಾತು ಕೊಟ್ಟು ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕುವೆಂಪು, Da Ra Bendre ಮುಂತಾದ ಮಹಾನ್ ಕವಿಗಳು ಕನ್ನಡ ಭಾಷೆಗೆ ವಿಶಿಷ್ಟ ಸ್ಥಾನ ನೀಡಿದವರು. ಇಂದಿನ ತನಕ ನಮ್ಮ ಕನ್ನಡ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿರುವುದು ಹೆಮ್ಮೆಯ ವಿಷಯ. ಇಷ್ಟು ಪ್ರಶಸ್ತಿಗಳನ್ನು ಬೇರೆ ಯಾವುದೇ ಭಾರತೀಯ ಭಾಷೆ ಪಡೆದಿಲ್ಲ. ಕರ್ನಾಟಕ ಸಂಗೀತ, ಸಾಹಿತ್ಯ ಮತ್ತು ಕಲೆಗಳಲ್ಲಿ ಕನ್ನಡದ ಶ್ರೇಷ್ಠತೆ ಪ್ರತಿಫಲಿಸುತ್ತದೆ. ಇಂತಹ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ಅದೃಷ್ಟ ಎಂದು ಭಾವೋದ್ರಿಕ್ತರಾದ ಶಾಸಕರಾದ ಸುಬ್ಬಾರೆಡ್ಡಿ ಅವರು ಹೇಳಿದರು. ಶಾಲಾ ವಿದ್ಯಾರ್ಥಿಗಳು ಭುವನೇಶ್ವರಿ ಮೆರವಣಿಗೆಯನ್ನು ಪಟ್ಟಣದ ಪ್ರಮುಖ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಿದರು. ತಾಲೂಕು ಪಂಚಾಯಿತಿ ಇಒ ಎಂ ನಾಗಮಣಿ ಮಾತನಾಡಿ, ಗುಡಿಬಂಡೆ ಕರ್ನಾಟಕದ ಗಡಿಯ ಭಾಗವಾಗಿದ್ದರೂ ಇಲ್ಲಿ ಎಲ್ಲರೂ ಶುದ್ಧ ಕನ್ನಡವನ್ನು ಮಾತನಾಡುವುದು ಹೆಮ್ಮೆಯ ವಿಷಯ. ನಾವು ಎಲ್ಲೇ ಹೋದರೂ ಕನ್ನಡವನ್ನು ಮಾತನಾಡಬೇಕು, ಅದು ನಮ್ಮ ಮಾತೃಭಾಷೆಯ ಗೌರವ ಎಂದರು. Satish Babu, CTV news, Gudibande.